ಬಯಲು ಸೀಮೆಗೆ ಮೊಟ್ಟ ಮೊದಲು ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಂಥ ಕಾಲದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಬಾಲಗಂಗಾಧರ ಅವರ ಆಶೀರ್ವಾದದಲ್ಲಿ ಎತ್ತಿನ ಒಳಿಯನ್ನು ಕಾರ್ಯ ಮಾಡಿದರು ಸನ್ ವೀರಪ್ಪ ಮೊಯ್ಲಿ ಅವರು ನಾನು ಕೂಡ ಕೇಂದ್ರದಲ್ಲಿ ಮಂತ್ರಿಗಳಿದ್ದಂಥ ಕಾಲ ಆ ದಿನ ಕಾರ್ಯದಂತ ಸಾವಿರದ ಮುನ್ನೂರು ಕೋಟಿ ಮಾಡಿದ್ದಿವತ್ತು ಸಾವಿರದ ಐನೂರಿನಿಂದ ಇನ್ನೂ ಹೆಚ್ಚಾಗ್ತದೆ ಅದರ ಬಗ್ಗೆ ಈಗ ಅದರ ಜವಾಬ್ದಾರಿಯನ್ನು ಹೊತ್ತಿರುವ ನಮ್ಮ ಉಪಮುಖ್ಯಮಂತ್ರಿಗಳು ಸವಿಸ್ತಾರವಾಗಿ ಹೇಳ್ತಾರೆ ನಾನು ಅವರಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೀನಿ ಈ ಕುಡಿಯೋ ನೀರು ಬೆಂಗಳೂರು ಕೋಲಾರ ಚಿಕ್ಕಬಳ್ಳಾಪುರ ಗ್ರಾಮಾಂತರ ಜಿಲ್ಲೆಗಳೇ ತುಮಕೂರು ಎಲ್ಲಕ್ಕೂ ಕೂಡ ಎಷ್ಟು ಬೇಗ ನೀರು ಕೊಡ್ತೀನಿ ಅನ್ನೋದನ್ನ ಆಶಾಭಾವನೆಯಿಂದ ಕಾಯ್ತಾ ಇದ್ದೀವಿ ನಿಮ್ಮ ನುಡಿಗಳಲ್ಲಿ ಆ ವಿಷಯವನ್ನು ತಾವು ತಿಳಿಸಬೇಕು ಅನ್ನೋ ಮಾತನ್ನು ಹೇಳ್ತೀನಿ ಅದೇ ರೀತಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೆ ಸಿ ವ್ಯಾಲಿಯನ್ನು ಕೊಡೋದ್ರ ಮುಖಾಂತರ ಎನ್ ವ್ಯಾಲಿಯನ್ನು ಕೊಡೋದ್ರ ಮುಖಾಂತರ ಕೋಲಾರ ಮತ್ತು ಬೆಂಗಳೂರು ಗ್ರಾಮಾಂತರ ಚಿಕ್ಕಬಳ್ಳಾಪುರ ಜಿಲ್ಲೆಗಳ ಕುಡಿಯೋ ನೀರಿಗೆ ಕೆರೆಗಳಿಗೆ ನೀರು ಹರಿಸುವುದರ ಮುಖಾಂತರ ಅವರ ಭಾಗ್ಯರ್ಥ ಪ್ರಯತ್ನದಿಂದ ಇವತ್ತು ನಾವು ಅಷ್ಟೋ ಇಷ್ಟು ನೆಮ್ಮದಿಯ ಇರಕ್ಕೆ ಸಾವಿರದ ಐನೂರು ಅಡಿ ಸಾವಿರದ ಇನ್ನೂರು ಮುನ್ನೂರು ಅಡಿ ಇದ್ದಂಥ ನೀರು ಇವತ್ತು ನೂರ ಐವತ್ತು ಇನ್ನೂರು ಅಡಿಗೆ ಎಲ್ಲಿ ಕೆರೆಗಳ ಆಶ್ರಯಲ್ಲಿದೆ ಬೋರ್ಗಳು ಅದರಲ್ಲಿ ನೀರು ಬಂದಿದೆ ಇದು ಇನ್ನೂ ಬಹಳಷ್ಟು ದೊಡ್ಡ ಪ್ರಮಾಣದಲ್ಲಿದೆ ನಾನು ಮುಖ್ಯಮಂತ್ರಿಗಳನ್ನು ಉಪಮುಖ್ಯಮಂತ್ರಿಗಳನ್ನು ಮಾಡ್ತೀನಿ ಈ ಮೂರು ಜಿಲ್ಲೆಯಲ್ಲಿ ಐದು ಸಾವಿರ ಕೆರೆಗಳಿದೆ ಅವು ಮೈನರ್ ಇರಿಗೇಷನ್ ಆಗ್ಬೋದು ಜಿಲ್ಲಾ ಪಂಚಾಯತ್ ಕೆರೆಗಳಾಗ್ಬೋದು ಈ ಸಮಗ್ರ ಈ ಕೆರೆಗಳನ್ನು ಗಿಡ ತೆಗೆಯೋದು ಹೂಳೆತ್ತೋದು ಮಾಡಿದಾಗ ಯಾವುದಾದ್ರು ಒಂದು ವರ್ಷ ಎರಡು ವರ್ಷ ಒಳ್ಳೆ ಮಳೆ ಬಂದರೆ ಆ ಕೆರೆಗಳು ತುಂಬುತ್ತದೆ ರೈತರು ಬೋರ್ವೆಲ್ಗೆ ನೀರು ಬರ್ತದೆ ರೈತರು ನೆಮ್ಮದಿಯಾಗಿ ಜೀವನ ಮಾಡ್ತಾರೆ ಹನಿ ನೀರಾವರಿಯಿಂದ ಸಾವಿರದ ಐನೂರು ಹೆಣ್ಣು ನೀರನ್ನು ತೆಗೆದು ಇವತ್ತು ನಿಮಗೆ ತರಕಾರಿ ಬೆಳೆ ಕೊಡ್ತಾ ಇದ್ದಾರೆ ಹಣ್ಣು ಹಂಪಲ ಕೊಡ್ತಾ ಇದ್ದಾರೆ ಅದರಲ್ಲಿ ಪ್ರಖ್ಯಾತ ಆಗಿದ್ರೆ ಈ ಮೂರು ಜಿಲ್ಲೆಗಳ ಬಗ್ಗೆ ತಮಗೇನು ಹೇಳಬೇಕಾಗಿಲ್ಲ ತಮಗೆಲ್ಲ ಗೊತ್ತಿರೋ ವಿಷಯ ಆದರೆ ಇಲ್ಲಿ ಆಗಬೇಕು ಈ ಕೆರೆಗಳನ್ನು ಪೂರ್ತಿ ತುಂಬಿಸುವಂತದ್ದು ಹತ್ತು ವರ್ಷ ಆಗಲಿ ತಮ್ಮ ಚಿಂತನೆ ಈ ಕೆರೆಗಳಿಗೆ ನೀರು ತುಂಬಿಸೋದನ್ನು ಹಂತ ಹಂತವಾಗಿ ಮಾಡಲೇಬೇಕಾಗ್ತದೆ ಈಗ ಮಟ್ಟಿಗೆ ಶುರುವಾಗಿದೆ ಇದು ಸಾಕಾಗಲಿಲ್ಲ ಹತ್ತು ವರ್ಷ ಆದರೂ ಸರಿ ಪ್ರತಿ ಕೆರೆಗೂ ನೀರನ್ನ ತುಂಬಿಸಿ ಟೂಬನ್ನು ಬಂದ್ ಮಾಡಿ ಇಟ್ಟಾಗ ಆ ನೀರಿನ ಮಟ್ಟ ಒಂದು ನೂರಡಿ ಇನ್ನೂರು ಅಡಿ ಬರ್ತದೆ ಆ ಕೆಲಸ ಬಹಳ ಮುಖ್ಯವಾದನ್ನ ನಾನು ಕಳ್ಕಳಿಯಿಂದ ತಮ್ಮಲ್ಲಿ ಮನವಿ ಮಾಡಿ ಎರಡನೇದು ಬಹಳ ಮುಖ್ಯವಾಗಿದೆ ಮೆಟ್ರೋಅನ್ನು ನಾಲ್ಕು ತಾಲೂಕುಗಳಿಗೂ ಕೂಡ ಕೊಡಬೇಕಂತ ನೆನ್ನೆ ಕೂಡ ಮನವಿ ಮಾಡಿದ್ದೀನಿ ಮೆಟ್ರೋ ರೈಲನ್ನು ನಮ್ಮ ಜಿಲ್ಲೆಯ ಎಲ್ಲ ನಾಲ್ಕು ತಾಲೂಕು ಕೂಡ ಕೊಡಬೇಕು ಅಂತ ನಾಲ್ಕು ತಾಲೂಕುಗಳನ್ನು ಉಪನಗರಗಳು ಬೆಂಗಳೂರಿಗೆ ಅಂತ ಡಿಕ್ಲೇರ್ ಮಾಡಿ ವೈಜ್ಞಾನಿಕವಾಗಿ ಟೌನ್ಶಿಪ್ ಅನ್ನು ಮಾಡಬೇಕು ಈ ನಾಲ್ಕು ತಾಲೂಕುಗಳು ಕೂಡ ಕುಡಿಯನೂರು ಕಾವೇರಿ ನೀರನ್ನು ಕೊಡಬೇಕು ಮೇಕೆದಾಟು ನೀರನ್ನ ಆದಷ್ಟು ಬೇಗ ತರುವಂತ ಕೆಲಸವನ್ನು ಮಾಡಬೇಕು ಅದಕ್ಕಾಗಿ ಬಹಳಷ್ಟು ಹೋರಾಟ ಸನ್ಮಾನ್ಯ ಅಧ್ಯಕ್ಷರಾದ ಶಿವಕುಮಾರ್ ಅವರ ನಾಯಕತ್ವದಲ್ಲಿ ನಾವೆಲ್ಲ ಮಾಡಿದ್ವಿ ಹತ್ತಾರು ಸಾವಿರ ಜನ ಇವತ್ತು ಮಾಡಿದ್ವಿ ಸುಮಾರು ಶಿಡ್ಲಿಘಟ್ಟ ತಾಲೂಕಿನಿಂದ ರಾಜೀವ್ ಗೌಡರು ಮೇಕೆದಾಟು ಯೋಜನೆಗೆ ಹತ್ತು ಸಾವಿರ ಜನ ಕರ್ಕೊಂಡ್ ಬಂದಿದೆ ಭಾರತ್ ಜೋಡ ಹತ್ತು ಸಾವಿರ ಜನ ಕರ್ಕೊಂಡು ಬಂದ್ರು ಇವತ್ತು ಕೂಡ ಜನ ಹತ್ತು ಸಾವಿರ ಜನ ಬಂದಿದ್ದಾರೆ ಈ ರೀತಿ ಪ್ರತಿ ತಾಲೂಕಿನಿಂದ ಇವತ್ತು ಕೋಲಾರ ಜಿಲ್ಲೆ ಎಲ್ಲಾ ತಾಲೂಕುಗಳು ಚಿಕ್ಕಬಳ್ಳಾಪುರ ಜಿಲ್ಲೆ ಎಲ್ಲ ತಾಲೂಕುಗಳು ಬೆಂಗಳೂರು ಗ್ರಾಮ ಎಲ್ಲ ಕೂಡ ಜನ ಈ ಕಾರ್ಯಕ್ರಮಗಳನ್ನು ಕೊಡ್ತಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಈ ಭಾಗದ ಬಯಲುಸೀಮೆ ಜನರ ಆಸೆಯನ್ನು ಈಡೇರಿಸ್ತಾರೆ ಅಂತ ಬಂದು ಕಾತ್ರದಿಂದ ಕಾಯ್ತಾ ಇದ್ದಾರೆ ನಾನು ವಿಶೇಷವಾಗಿ ಯಾವುದು ಭಾಷಣಗಳನ್ನು ಮಾಡಲ್ಲ ನಾಲ್ಕೈದು ಸಂಪೂರ್ಣವಾಗಿ ಇಡೀ ಮೂರು ಜಿಲ್ಲೆಗೆ ಸಮಗ್ರವಾದ ಅಭಿವೃದ್ಧಿಗೆ ನಾನು ತಮ್ಮ ಮುಂದೆ ಮನವಿ ಮಾಡಿದ್ದೇನೆ ಮಿಕ್ಕ ವಿಷಯಗಳನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ಮಾತಾಡಬೇಕು ಅಂತ ಹೇಳಿ ನಾನು ಸಾಕಷ್ಟು ಬರ್ಕೊಂಡಿದ್ದೆ ನಾನು ಇದನ್ನು ಮಾತಾಡೋದಿಲ್ಲ ನನಗೆ ಮುಖ್ಯಮಂತ್ರಿಗಳು ಅವರು ಹೇಳಿ ಸುರ್ಜೇವಾಲಾ ಅವರು ಕೂಡ ನಾಲ್ಕು ಮಾತನ್ನು ಮಾತಾಡಲಿ ಅವರದ್ದು ಕಾಣಿಕೆ ಅವರ ಕೆಲಸ ಅವರ ಹೋರಾಟ ಬಹಳಷ್ಟು ಇದೆ ನಾವಿವತ್ತು ಸರ್ಕಾರ ರಚನೆ ಮಾಡಬೇಕಾದ್ರೆ ಈ ಮೋಸ್ಟ್ ರೆಸ್ಪಾನ್ಸಿಬಲ್ ಪರ್ಸನ್ ಸುರ್ಜೇವಾಲಾಜಿ ಈಸ್ ದ ಓನ್ಲಿ ಪರ್ಸನ್ ಈ ವರ್ಕ್ ಡಾರ್ಡ್ ಡೇ ಅಂಡ್ ನೈಟ್ ಲೈಕ್ ಎ ಬ್ಲಾಕ್ ಪ್ರೆಸಿಡೆಂಟ್ ಲೈಕ್ ಎ ಡಿ ಸಿ ಸಿ ಪ್ರೆಸಿಡೆಂಟ್ ಹಿಜ್ ಕಾಂಟ್ರಿಬ್ಯೂಷನ್ ಈಸ್ ರಿಮಾರ್ಕಬಲ್ ಫಾರ್ ದಿ ಸಕ್ಸಸ್ ಅಂಡ್ ಫಾರ್ಮ್ ದಿ ಗವರ್ಮೆಂಟ್ ಇನ್ ಕಾಂಗ್ರೆಸ್ ಇನ್ ಕರ್ನಾಟಕ ಐ ಆಮ್ ಅರ್ನೆಸ್ಟ್ ಎಜುಕ್ವೇಟಿವ್ ಯು ಆಲ್ಸೋ ಟೆಲ್ ಸಮ್ ಫ್ಯೂ ವರ್ಡ್ಸ್ ಅಂಡ್ ಯು ಆರ್ ಸರ್ವಿಸ್ ವಿ ಕೆನಾಟ್ ಫರ್ಗೆಟ್ ದ ಕರ್ನಾಟಕ ಪೀಪಲ್ ಇಷ್ಟನ್ನು ಹೇಳಿ ಅಭಿವೃದ್ಧಿ ಕಾರ್ಯಕ್ರಮಗಳ ಬಗ್ಗೆ ನಾನು ಅವರಿಗೆ ಬಿಡ್ತೇನೆ ನಾನು ಮೇನ್ ವಿಷಯಗಳನ್ನು ಮಾತ್ರ ಹೇಳಿದ್ದೇನೆ ಮಿಕ್ಕಿದ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಕಾಂಗ್ರೆಸ್ ಅಧ್ಯಕ್ಷರು ಉಪಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳು ಕಾಂಗ್ರೆಸ್ ಅಧ್ಯಕ್ಷರಾದ ಮೇಲೆ ಒಂದು ಹೊಸ ಚೈತನ್ಯವನ್ನು ಕೊಟ್ಟರು ಕಾಂಗ್ರೆಸ್ ಆ ಹೊಸ ಚೈತನ್ಯದಿಂದ ಕಾಂಗ್ರೆಸ್ ಹಳ್ಳಿ ಹಳ್ಳಿಯಲ್ಲಿ ಪಂಚಾಯಿತಿಯಲ್ಲಿ ಬೂತ್ನಲ್ಲಿ ಕೂಡ ಬೆಳವಣಿಗೆ ಆಗಿ ಇವತ್ತು ಪೂರಕವಾಗಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರೋಕೆ ಅವಕಾಶ ಕೊಟ್ಟ ಮಾತಿನಂತೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹತ್ತು ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿದರು ಐದು ಗ್ಯಾರಂಟಿಗಳನ್ನು ಕೊಡ್ತೀವಿ ಅಂತರು ಸಮರ್ಪಕವಾಗಿ ಆ ಕೆಲಸವನ್ನು ಜಾರಿ ಮಾಡಿದರೆ ಅವರೇ ಹೇಳಿದರೆ ಚೆನ್ನಾಗಿರ್ತದೆ ಇಷ್ಟನ್ನು ಹೇಳಿ ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಮತ್ತೆ ಪಾರ್ಟಿ ಕಟ್ಟೋಣ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಜಾರಿ ಮಾಡಿದ್ದೀರಿ ಮುಂಬರುವ ಎಲ್ಲ ವಿಷಯಗಳಲ್ಲಿ ಕೂಡ ಈ ಜನ ಸಮುದಾಯ ನಮ್ಮ ಜೊತೆಯಲ್ಲಿ ಇರಬೇಕು ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ ಜೈ ಹಿಂದ್ ಜೈ ಕನ್ನ